ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಶೇಷವಾದ ವಿಡಿಯೋ ಕೊಡ್ತೀನಿ ಅಂತ ನಾನು ಸಾಕಷ್ಟು ಬೇರೆ ನಾನು ನಿಮ್ಮ ಹತ್ರ ನಾ ಹೇಳ್ತಾ ಇರ್ತೀನಿ. ಹಾಗೆ ಇದೊಂದು ವಿಶೇಷವಾದ ವಿಡಿಯೋ ಏನಪ್ಪ ಅಂದ್ರೆ ಮೇಕೆ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಕುರಿತು ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಇಲ್ಲಿ ಅತಿ ಕಡಿಮೆ ದರದಲ್ಲಿ ಸಿಗುವಂತ ಒಂದು ಕುರಿ, ಒಂದು ಮೇಕೆ ಫಾರ್ಮ್ ಅಂತಾನೆ ಹೇಳ್ಬೋದು. ಈ ಫಾರ್ಮ್ ಅದು ಎಲ್ಲಿದೆ ಮತ್ತು ಅದರ ಅಲ್ಲಿಂದ ಏನ್ ಸಿಗುತ್ತಾ ಮತ್ತು ಅಲ್ಲಿ ತಳಿಗಳು ಯಾವುವು ಅಂತ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋನ ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡದೆ ನೋಡ್ರಿ. ಇದು ಮೇಕೆ ಫಾರ್ಮ್. ಈ ಮೇಕೆ ಫಾರ್ಮ್ನಲ್ಲಿ ಸುಮಾರು ತಳಿಗಳದಾವ. ಈ ತಳಿಗಳು ಯಾವಂತ ನಾನು ಮುಂದೆ ಹೇಳ್ತೀನಿ. ಈ ಮೇಕೆ ಫಾರ್ಮ್ ರಾಜಸ್ಥಾನದ ಅಜ್ಮೀರ್ ಎಂಬ ಜಿಲ್ಲೆಯಲ್ಲಿದೆ. ಈ ಮೇಕೆ ಫಾರ್ಮ್ ಅಲ್ಲಿ ಸುಮಾರು ನಾವು 1 KG ಮಟನ್ಗೆ 220 ಅಂದ್ರೆ 220 250 ರೂಪಾಯಿ ಒಳಗೆ ಸಿಗುತ್ತೆ. ಅಂದ್ರೆ ನಮ್ಮಲ್ಲಿ ಏನಾಗುತ್ತೆ, ಸುಮಾರು 500ರಿಂದ 600ರವರೆಗೆ ಒಂದೊಂದು ಸಂದರ್ಭದಲ್ಲಿ ನಮಗೆ ಸಿಗುತ್ತೆ 1 KGಗೆ. ಆದ್ರೆ ಇಲ್ಲಿ 220ರಿಂದ 250 ರೂಪಾಯಿ ಸಿಗುತ್ತೆ. ಅಂದ್ರೆ ಇಲ್ಲಿ ಯಾವ ರೀತಿ ಸಾಕಾಣಿಕೆ ಮಾಡ್ತಾರ ಮತ್ತು ಅವುಗಳ ತಳಿಗಳನ್ನಂತ ನಾನು ಹೇಳ್ತೀನಿ. ಜೊತೆಗೆ ಈ ಮೇಕೆ ಸಾಕಾಣಿಕೆ ಮಾಡುವುದು ರಾಜಸ್ಥಾನದ ವಿನೋದ್ ನಾಯಕ್ ಕುಟುಂಬ ಅಂತ. ಇವರು ವಿನೋದ್ ನಾಯಕ್ ಕುಟುಂಬ. ಇದು ಇವರು ತಾತ, ಮುತ್ತಾತ, ಅಜ್ಜ, ಅಮ್ಮ ಈ ಕಾಲದಿಂದಲೂ ಸಾಕಾಣಿಕೆ ಮಾಡ್ತಾರೆ. ಇವರು ಬರೇ ನಾವು ಹೊರಗಡೆ ನಾವು ಹೊಡ್ಕೊಂಡು ಹೋಗ್ತೀವಿ, ಅವರು ಒಂದು ಫಾರ್ಮ್ನಲ್ಲೇ ಕಟ್ಟಾಕಿ ಸಾಕಾಣಿಕೆ ಮಾಡ್ತಾರೆ. ಅವಕ್ಕೂ ಆಹಾರ ಕೊಡೋದಾದ್ರೂ ಒಂದೇ ಜಾಗದಲ್ಲಿ ಮತ್ತೆ ನೀರು ಕೊಡೋದಾದ್ರೂ ಒಂದೇ ಜಾಗದಲ್ಲಿ ಈ ರೀತಿಯಾಗಿ ಅವರು ಸಾಕಾಣಿಕೆ ಮಾಡ್ತಾರೆ. ಅವುಗಳನ್ನ ನಾವು ಹೇಗೆ ತರಬೇಕು ನಮ್ಮ ಕರ್ನಾಟಕಕ್ಕೆ ಅಂದ್ರೆ ಅವರು ಯಾವ ತರ ಕೊಡ್ತಾರೆ. ಎಷ್ಟೋ ಜನ ರಾಜಸ್ಥಾನದ ಮೇಕೆ ಸಾಕಾಣಿಕೆ ತಂದು ಇಲ್ಲಿ ಮೇಕೆ ಸಾಕಾಣಿಕೆ ಮಾಡೋದು. ಅದ್ರ ರೀತಿ ಇಲ್ಲಿ ಈ ವಿನೋದ್ ನಾಯಕರಿಂದ ಯಾವ ತರ ಸಂಪರ್ಕ ಮಾಡಿ ನಾವು ಮೇಕೆ ತರಬೇಕು, ಅವುಗಳ ಸಾಕಾಣಿಕೆ ಹೇಗೆ ಮಾಡಬೇಕು, ಯಾವ್ದು ನಮ್ಮ ಕರ್ನಾಟಕದ ಸೂಕ್ತ ಅಂತ ನಾನು ನಿಮಗೆ ತಿಳಿಸ್ತೀನಿ. ಅವರು ಸುಮಾರು ಇಲ್ಲಿ ತಳಿಗಳನ್ನ ಅವರು ಸಾಕಾಣಿಕೆ ಮಾಡ್ತಾರ. ಅವು ಸುಮಾರು ಒಂದು ಮೇಕೆ ಒಂದು ವರ್ಷದಲ್ಲಿ ಎರಡು ಬೇರೆ ಮರಿಗಳನ್ನು ಕೊಡ್ತಾವು. ಒಂದೊಂದು ಮೇಕೆಗಳು ಸುಮಾರು ಎರಡೆರಡು ಮರಿಗಳನ್ನು ಹಾಕ್ತವು. ಸರಿಯಾಗಿ ಅವಕ್ಕೆ ಫುಡ್ಡು ಮತ್ತು ನೀರು ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ಒಂದೊಂದು ಮೇಕೆಗಳು ಮೂರು ಮತ್ತು ನಾಲ್ಕುಗಳನ್ನು ಕೊಡುವಂತ ಮೇಕೆಗಳಂತ ಹೇಳ್ತಾರೆ. ಇಲ್ಲಿ ನಾಗೋರಿ, ಸಿರೋಹಿ, ಸುಜಿತ್, ಅಜ್ಮೀರ್ ಗುಜ್ರಿ, ತೋತಾಪುರಿ, ಕೋಟಾ ಬಿಟಲ್, ಬರ್ಬರಿ ಮತ್ತು ಗುಜರಿ ಅಜ್ಮೀರ್ ಕುರಿಗಳು ಇಲ್ಲಿ ಇವ್ರ ಹತ್ರ ಸಿಗ್ತಾವು. ಈ ಕುರಿ ಮೇಕೆಗಳನ್ನು ನಾವು ಅವರಿಂದ ನಾವು ಯಾವ ಥರ ಅಂದ್ರೆ ಅದು ಸಿರೋಹಿ ಅಜ್ಮೀರ್ ಒಂದು KGಗೆ 230ರಿಂದ 250 ರೂಪಾಯಿ ಸಿಗುತ್ತೆ. ಇವುಗಳಲ್ಲಿ ಇವರ ಮೇಕೆ ಮರಿಗಳು 4ರಿಂದ 6 ತಿಂಗಳ ಮೇಕೆ ಮರಿಗಳು, ಅಂದ್ರೆ ಸಣ್ಣ ಸಣ್ಣ ಮೇಕೆ ಮರಿಗಳು ಕೂಡ ಇವು 20ರಿಂದ 30 KG ತೂಕ. ಅಂದ್ರೆ ಅವ್ರು ಯಾವ ರೀತಿ ಆಹಾರ ಕೊಡ್ತಾರ ಅಂತಂತಂದ್ರ ನೀವು ನೋಡ್ಬೋದು. ನೋಡಿ, ಅಲ್ಲಿ ಕಟ್ಟೆ ಹಾಕಿ ಆ ಥರ ಅವರು ಒಂದೇ ಹತ್ರನ ಕಟ್ಟಾಕಿ ಅವುಗಳನ್ನು ಮೇಯಿಸೋದುಂಟು. ಈ ತರ ಮೇಯಿಸೋದ್ರಿಂದ ಅವುಗಳ ಒಂದು ಒಳ್ಳೆಯ ತೂಕ ಬರೋದು ಸಾಧ್ಯ ಜಾಸ್ತಿ. ಈಗ ಅವರು ಒಂದು 250 ರೂಪಾಯಿ 1 KG ಅಂತಂದ್ರೆ 50 KGಯ ಒಂದು ಮರಿ 7500 ರೂಪಾಯಿ ಸಿಗುತ್ತೆ. ಅಂದ್ರೆ ಒಂದು ಮೇಕೆ ಸುಮಾರು 7500 ರೂಪಾಯಿದಲ್ಲಿ ಸಿಗುತ್ತೆ. ಇವುಗಳನ್ನ ನಾವು ರಾಜಸ್ಥಾನದ ಕರ್ನಾಟಕಕ್ಕೆ ಹೇಗೆ ತರಬೇಕು, ಎಲ್ಲರ ತಲೆಗೆ ಅದೇ ಇರುತ್ತೆ. ಯಾಕಂದ್ರೆ ನಾವು ಅಲ್ಲಿಂದ ಇಲ್ಲಿ ಹೆಂಗೆ ಸಾಕಾಣಿಕೆ ಮಾಡಕ್ ತರ್ಬೇಕಪ್ಪ, ಅವುಗಳನ್ನ ಹೇಗೆ ಮಾಡಬೇಕು? ಯಾಕಂದ್ರೆ ಅವು ಸುಮಾರು ಅಲ್ಲಿಯ ವಾತಾವರಣಕ್ಕೆ ಹೊಂದಿದ್ದು ಇಲ್ಲಿ ವಾತಾವರಣಕ್ಕೆ ಹೊಂದ್ಕೊಂತವ, ಇಲ್ಲಿ ಒಂದು ವಾತಾವರಣಕ್ಕೆ ಹೊಂದುವಂಥವು ಯಾವದವು, ಅವ್ನ ಯಾವ ನಾವು ಹೆಂಗ್ ತರ್ಬೇಕಂತಂದ್ರೆ ನಾವು ವಿನೋದ್ ನಾಯಕರ ಕುಟುಂಬದವರಿಗೆ ಫೋನ್ ಮಾಡಿ ನಾವು ಸಂಪರ್ಕ ಮಾಡಿ ಅಲ್ಲಿ ನಮಗೆ ಯಾವ್ದು ಬೇಕನ್ಸುತ್ತೆ, ಅಂದ್ರೆ ಯಾವ ತಳಿಗಳು ನಮಗೆ ಅವು ಬೇಕನ್ಸುತ್ತೆ, ಅವುಗಳನ್ನ ನಾವು ಫೋನ್ ಮುಖಾಂತರ ಅವ್ರನ್ನ ಸಂಪರ್ಕ ಮಾಡಬೇಕು. ಮತ್ತು ಅವುಗಳಲ್ಲಿ ಅವರು ನಮಗೆ ಇಲ್ಲಿ ಅಲ್ಲಿಂದ ಇಲ್ಲಿ ತರಬೇಕಂದ್ರೆ, ಅಂದ್ರೆ ಸುಮಾರು ಮೇಕೆಗಳು ಅಂದ್ರೆ ಒಂದು ಎರಡು ಮೇಕೆಗಳಿಗೆ ಅವರು ಕೊಡೋದಿಲ್ಲ. ಕನಿಷ್ಠ 15 ಮೇಕೆಗಳಿಂದ 30 ಮೇಕೆಗಳಿಗೆ ಅವರು ಕೊಡ್ತಾರ. ಹಾಗಾಗಿ ಅವನ್ನ ಸುಮಾರು ನಾವು ಮೇಕೆಗಳು ಆರ್ಡರ್ ಮಾಡುವಾಗ ಕನಿಷ್ಠ 15 ಮೇಕೆಗಳಾದ್ರೆ ಇರಬೇಕು. ಅವರು ಒಂದು ಮೇಕೆಗೆ ಹೆಚ್ಚುವರಿಯಾಗಿ 600 ರೂಪಾಯಿನೂ ಅವರು ತೆಗೆದುಕೊಂತಾರ. ಈ ಮೇಕೆ ಅವರು 600 ರೂಪಾಯಿ ತಗೋತಾರ. ಹಿಂಗಾಗಿ ಯಾಕಂದ್ರೆ ಅಲ್ಲಿಂದ ತರಬೇಕಾದಾಗ, ಅಂದ್ರೆ ರಾಜಸ್ಥಾನದಿಂದ ಕರ್ನಾಟಕ ತರಬೇಕಾದ್ರೆ ಇಲ್ಲಿವರೆಗೆ ಅವರು ಇಲ್ಲಿ ಕೊಡೋವರೆಗೆ ಅವ್ರಿಗೆ ಆಹಾರ ಆಗಿರ್ಬೋದು ಮತ್ತು ಅದೆಲ್ಲ ಅವರೇ ನೋಡ್ಕೊಳ್ಳೋದ್ರಿಂದ ಅವ್ರು ಹೆಚ್ಚುವರಿಯಾಗಿ ಅದನ್ನ ಅವ್ರು ಏನ್ ಮಾಡ್ತಾರೆ. ಹೀಗಾಗಿ ಈ ಮೇಕೆಗಳನ್ನ ನೀವು ಸಂಪರ್ಕ ಮಾಡ್ಬೇಕಪ್ಪ ಅಂದ್ರ ಮತ್ತು ಹಣಕಾಸಿನವರ ಮಾಡ್ಬೇಕಂದ್ರ ನೀವೇ ಅವ್ರ ಸೈಟಿಗೆ ಹೋಗಿ ಮಾತನಾಡುವುದು ಮತ್ತು ತರುವುದು ಸೂಕ್ತ. ಯಾಕಂತ ಹೇಳಿದ್ರೆ ಹಣಕಾಸಿನ ವ್ಯವಹಾರಗಳನ್ನ ನೇರವಾಗಿ ಮಾಡೋದು ಬಹಳಷ್ಟು ಸೂಕ್ತ ಇರುತ್ತೆ. ಯಾಕಂದ್ರೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಸಮಸ್ಯೆಗಳ ಎದುರಾಗೋ ಸಾಧ್ಯತೆಗಳಿರ್ತಾವು. ಹಿಂಗಾಗಿ ನೀವೇ ಹೋಗಿ ನಿಮಗೆ ಬೇಕಾದ ತಳಿಗಳಾಗಿ ಯಾವುದೇ ತಳಿಯಾಗಿರ್ಲವು, ನಿಮಗೆ ಬೇಕಾದಂಥ ತಳಿಗಳನ್ನ ನೀವು ಅಲ್ಲಿ ನಾಗೋರಿ ಆಗಿರ್ಬೋದು, ಸಿರೋಹಿ ಆಗಿರ್ಬೋದು, ಸುಜಿತ್ ಆಗಿರ್ಬೋದು, ಗುಜರಿ ಅಜ್ಮೀರ್ ಕುರಿ ಆಗಿರ್ಬೋದು, ಯಾವುದೇ ತಳಿಯ ಮೇಕೆ ಆಗಿರ್ಬೋದು, ಕುರಿ ಆಗಿರ್ಬೋದು, ಅದನ್ನ ನೀವೇ ಆಯ್ಕೆ ಮಾಡಿಕೊಂಡು ಆ ಮರಿಯ ಆರೋಗ್ಯವನ್ನು ನೋಡಿಕೊಂಡು ತರುವುದು ಸೂಕ್ತ. ಯಾಕಂದ್ರೆ ನಾವು ಯಾವತ್ತು ನಾವು ಕಣ್ಣು ಮುಚ್ಚಿ ವ್ಯವಹಾರ ಮಾಡೋದಕ್ಕಿಂತ ನೇರವಾಗಿ ಅಲ್ಲಿ ಮೇಕೆಗಳನ್ನು ತಂದು ಸಾಕಾಣಿಕೆ ಮಾಡುವುದು ಸೂಕ್ತ ಅಂತ ನಾನು ಹೇಳ್ತೀನಿ. ಅಲ್ಲಿ ಅದೇನಪ್ಪ ಅಂದ್ರೆ ಅಜ್ಮೀರ್ ರಾಜಸ್ಥಾನ್ ಜನ ಅಂದ್ರೆ ಅವ್ರ ಅಡ್ರೆಸ್ ಅಜ್ಮೀರ್ ರಾಜಸ್ಥಾನ್ ಜನ ಹಾಸ್ಪಿಟ್ಲ್ ಹತ್ರ ಶಿವಗೋಟ್ ಫಾರ್ಮ್. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ಅಜ್ಮೀರ್ ರಾಜಸ್ಥಾನ್ ಜನ ಹಾಸ್ಪಿಟಲ್ ಹತ್ತಿರ ಶಿವ ಗೋಟ್ ಫಾರ್ಮ್. ಅವ್ರ ಫೋನ್ ನಂಬರು 7850891010. ಇದಕ್ಕೆ ನೀವು ಸಂಪರ್ಕ ಮಾಡಿದ್ರೆ ನಿಮಗೆ ಈ ಫಾರ್ಮಿನ ಯಾವುದು ಮೇಕೆ ಮಾಹಿತಿ ಅಂದ್ರೆ ಸುಮಾರು ಅವರು ಕಟ್ಟಾಕಿ ನಾವು ನೀವು ನೋಡ್ತಾ ಇದ್ವಿ, ಒಂದು ಫಾರ್ಮ್ನಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಮೇಕೆಗಳು ಇಲ್ಲಿ ಅದಾವು. ಈ ಮೇಕೆಗಳಲ್ಲಿ ಸುಮಾರು ತಳಿಗಳದಾವು. ಎಲ್ಲಾ ಮೇಕೆಗಳು ಆಹಾರ ಮತ್ತು ಅದ್ರ ಮೇಲೆ ಕೊಡುವ ಇದ್ರ ಮೇಲೆ ಮೇಕೆಗಳು ಬರ್ತವು. ಒಂದು ಮೇಕೆ ಸುಮಾರು 2 ಮರಿ ಅವು ಹಾಕ್ತವು. ಅಂದ್ರೆ ಒಳ್ಳೆ ಆಹಾರ ಕೊಟ್ರೆ 3 ಈ ತರನ ಮೇಕೆಗಳು ಮರಿ ಆಗ್ತಾವಂತ ಅವರು ತಿಳಿಸ್ತಾರ. ಅಂತ ಮೇಕೆಗಳನ್ನ ನಾವು ಹಾಕೋದ್ರಿಂದ ಬಹಳಷ್ಟು ನಮಗೆ ಆರ್ಥಿಕವಾಗಿ ಸಹಾಯ ಆಗುತ್ತೆ. ಮತ್ತು ಯಾವ ತರಪ್ಪ ಅಂತಂದ್ರ ಇವುಗಳು ಸುಮಾರು ಒಂದು ಸಣ್ಣ 6ರಿಂದ 7 ತಿಂಗಳ ಮೇಕೆ ಸುಮಾರು 30 KG ವರೆಗೆ ತೂಗ್ತೈತೆ. ಅಂದ್ರೆ ಈ 6 ತಿಂಗಳ ಮೇಕೆ ಸುಮಾರು 7,500ವರೆಗೆ ಇಲ್ಲಿ ಮಾರಾಟವಾಗುವಂತ ಮೇಕೆ ಆಗಿದೆ. ಈ ಮೇಕೆ ನೀವು ಖರೀದಿ ಮಾಡ್ಬೇಕಂದ್ರೆ ನೀವು ಅಲ್ಲಿ ಹೋಗಿ ಅಥವಾ ವಿನೋದ್ ನಾಯಕರ ಕುಟುಂಬನ ನೀವು ಸಂಪರ್ಕ ಮಾಡೋದು ಸೂಕ್ತ. ಈ ಮೇಕೆ ಮಾಹಿತಿ ನಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ಇದು ಬೇರೆಯವರಿಗೆ ಯೂಸ್ ಆಗ್ಬೋದು. ಜೊತೆಗೆ ಈ ಮೇಕೆಗಳನ್ನ ಯಾವ ತರ ಕಟ್ಟಿ ಹಾಕ್ಯಾರ ಅವನು ನೀವು ಅಲ್ಲಿ ಆ ಫಾರ್ಮ್ ಹೋಗಿ ನೋಡಿದ್ರೆ ಇನ್ನೂ ಸೂಕ್ತ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.